ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನರಿಗೆ ಬರೆದ ಪತ್ರ ಹದಿನಾಲ್ಕನೇ ಅಧ್ಯಾಯ ವಚನ ಹದಿನೆಂಟು. ಕ್ರಿಸ್ತ ಯೇಸುವಿಗೆ ಸೇವೆ ಮಾಡುವವನು ದೇವರಿಂದ ಮೆಚ್ಚುಗೆಯನ್ನು ಮತ್ತು ಮನುಷ್ಯರಿಂದ ಮಾನ್ಯತೆಯನ್ನು ಪಡೆಯುತ್ತಾರೆ. ಕ್ರಿಸ್ತ ಯೇಸುವಿನ ಸೇವೆ ಮಾಡುವವರು ದೇವರಿಂದ ಮೆಚ್ಚುಗೆಗೆ ಪಾತ್ರರಾಗುತ್ತಾರೆ, ದೇವರ ಮೆಚ್ಚುಗೆಗೆ ಪಾತ್ರರಾಗುತ್ತಾರೆ, ಮನುಷ್ಯರಿಂದ ಮಾನ್ಯತೆ ಗೌರವವನ್ನ ಸಹ ಪಡೆದುಕೊಳ್ಳುತ್ತಾರೆ. ಪ್ರಭು ಯೇಸು ದೇವರ ಮೆಚ್ಚುಗೆಗೆ ಪಾತ್ರರಾದ ಕಾರಣ ಆಕಾಶವು ತೆರೆಯಲ್ಪಟ್ಟಿತ್ತು, ದೇವರ ಸ್ವರ ಕೇಳಿಸಿತು, ಇಗೋ ನನ್ನ ಪ್ರಿಯ ಪುತ್ರನು, ನನ್ನ ಅಪಾರ ಮೆಚ್ಚುಗೆಗೆ ಪಾತ್ರನಾದವನು, ಈತನಲ್ಲಿ ನಾನು ಮಹಿಮೆ ಹೊಂದುತ್ತೇನೆ ಎಂದು ಪ್ರಭು ಯೇಸುವನ್ನ ದೇವರು ಮಹಿಮಾನ್ವಿತ ಸ್ಥಾನಕ್ಕೆ ಕರೆದೊಯ್ದರು. Praise the Lord, hallelujah. So ದೇವರಿಗೆ ಮೆಚ್ಚುಗೆಯಾದ ವ್ಯಕ್ತಿಯನ್ನ ದೇವರು ಗೌರವಿಸುತ್ತಾರೆ, ಸನ್ಮಾನಿಸುತ್ತಾರೆ. ಇದನ್ನ ಓದುವಾಗ ಪವಿತ್ರಾತ್ಮರು ಪ್ರೇರೇಪಣೆ ಮಾಡಿದ್ದು ಎಸ್ತೇರಳ ಗ್ರಂಥ ಆರನೇ ಅಧ್ಯಾಯದಲ್ಲಿ ನಡೆದಂತ ಒಂದು ಅದ್ಭುತಕರವಾದ ಘಟನೆ. ಇಲ್ಲಿ ಆ ರಾಜ, ಎಸ್ತೇರಳ ಗ್ರಂಥ ಆರನೇ ಅಧ್ಯಾಯ ವಚನ ಒಂದರಿಂದ ಮೂರರಲ್ಲಿ ನಾವು ನೋಡುತ್ತೇವೆ. ಆ ರಾತ್ರಿ ಅರಸನಿಗೆ ನಿದ್ದೆಯೇ ಬರಲಿಲ್ಲ. ಆದ್ದರಿಂದ ಸ್ಮರಿಸತಕ್ಕ ಪೂರ್ವ ಘಟನೆಗಳನ್ನು ಬರೆದಿಟ್ಟಿದ್ದ ಗ್ರಂಥವನ್ನು ತರಿಸಿ ಅದನ್ನು ಪಾರಾಯಣ ಮಾಡಿಸುತ್ತಿದ್ದಾಗ ಅರಸನನ್ನು ಕೊಲ್ಲಲು ದ್ವಾರಪಾಲಕರಾದ ಬಿಗೆತಾನ್ ತೆರೆಶ್ ಎಂಬಿಬ್ಬರು ರಾಜಕಂಚುಕಿಗಳು ಪಿತೂರಿ ನಡೆಸಿದ್ದ ಪ್ರಕರಣ ಹಾಗೂ ಅದು ಮೊರ್ದೆಕೈಯ ಮುಖಾಂತರ ತಿಳಿದು ಬಂದ ಲಿಖಿತ ವಿಷಯ ಅದರಲ್ಲಿ ಸಿಕ್ಕಿದವು. ಆಗ ಅರಸನು ಈ ಸತ್ಕಾರ್ಯಕ್ಕಾಗಿ, ಈ ಒಳ್ಳೆಯ ಕೆಲಸಕ್ಕಾಗಿ ಮೊರ್ದೆಕೈಯನಿಗೆ ಯಾವ ಸನ್ಮಾನ ಮಾಡಲಾಯಿತೆಂದು ವಿಚಾರಿಸಿದಾಗ ಅವನ ಆಸ್ಥಾನ ಸೇವಕರು ಯಾವುದೂ ಇಲ್ಲವೆಂದು ಉತ್ತರವಿತ್ತರು. Praise the Lord, hallelujah. ಆ ಅರಸ ಒಂದು ರಾತ್ರಿ ನಿದ್ರೆ ಬರದೆ ಓಡಾಡುತ್ತಿರುವಾಗ ಅಪೂರ್ವ ಘಟನೆಗಳು ಬರೆಯಲ್ಪಟ್ಟಂತ ಒಂದು ಡೈರಿ ಅನ್ಬೋದು. ಅನೇಕರಿಗೆ ಡೈರಿ ಬರೆಯುವ ಅಭ್ಯಾಸ ಇರುತ್ತೆ. ಮೊನ್ನೆ ದಿನ ಏನಾಯ್ತು, ನಿನ್ನೆ ದಿನ ಏನಾಯ್ತು, ಕಳೆದ ವರ್ಷದಲ್ಲಿ ಆದ ಘಟನೆಗಳು ಹೇಗಿದ್ದವು ಎಂದು ಅವರ ಜೀವನದ ಒಂದು ಡೈರಿಯನ್ನು ಬರೆದಿರುವ ಅಭ್ಯಾಸ. ಇಲ್ಲಿ ರಾಜನ ಅರಮನೆಯಲ್ಲಿ, ರಾಜನ ಆಸ್ಥಾನದಲ್ಲಿ ನಡೆದಂತ ಪ್ರಮುಖ ವಿಷಯಗಳನ್ನು ಆ ಪುಸ್ತಕದಲ್ಲಿ ಬರೆದಿಡಲಾಗಿತ್ತು. Praise the Lord.
Lord. ನೋಡಿ, ಈ ವಾಕ್ಯ ಓದುವಾಗ ಪವಿತ್ರಾತ್ಮರು ಪ್ರೇರೇಪಣೆ ಮಾಡುತ್ತಾರೆ. ಮಲಾಕಿನ ಗ್ರಂಥ ಮೂರನೇ ಅಧ್ಯಾಯ ವಚನ ಹದಿನಾರರಲ್ಲಿ, ಎಲ್ಲಿ ಇಬ್ಬರು ಒಟ್ಟಾಗಿ ಸೇರಿ ದೇವರ ಕುರಿತು ಮಾತನಾಡುವಾಗ ಅವರ ಮಾತುಗಳಿಗೆ ಕಿವಿಗೊಟ್ಟು ಆ ವಿಷಯಗಳನ್ನು ದೇವರ ಪುಸ್ತಕದಲ್ಲಿ ಬರೆದಿಡಲಾಯಿತು. Praise the Lord, hallelujah. ರಾಜ ಹೇಗೆ ಘಟನೆಗಳ ಕುರಿತು ಡೈರಿಯಲ್ಲಿ ಬರೆದಿಡುತ್ತಿದ್ದನೋ ಅದೇ ರೀತಿ ದೇವರು ಸಹ ತನ್ನ ಮಕ್ಕಳು ಮಾಡುವ ಸೇವಾ ಕಾರ್ಯಗಳು, ತನ್ನ ಮಕ್ಕಳು ಮಾತನಾಡುವ ಒಂದೊಂದು ಮಾತುಗಳನ್ನ ತನ್ನ ಪುಸ್ತಕದಲ್ಲಿ ಬರೆದಿಟ್ಟು ಅದಕ್ಕೆ ತಕ್ಕ ಸಮಯದಲ್ಲಿ ಸನ್ಮಾನವನ್ನ ನೀಡುತ್ತಾರೆ. ಧೈರ್ಯದಿಂದಿರೋಣ. ಆದ ಕಾರಣ ಸಂತ ಪೌಲರು ಹೇಳುತ್ತಾರೆ, ದೇವರ ಸೇವೆಯಲ್ಲಿ ಸೋತು ಹೋಗಬೇಡಿ, ನಿರಾಶರಾಗಬೇಡಿ, ಮೊದಲು ಮಾಡುತ್ತಿದ್ದಕ್ಕಿಂತಲೂ ಹೆಚ್ಚಾಗಿ ನೀವು ದೇವರ ಶುಶ್ರೂಷೆಯನ್ನ ಮಾಡಿ ಎಂಬುದಾಗಿ. Praise the Lord, hallelujah. So ಇಲ್ಲಿ ರಾಜ ಓದುವಾಗ ಅಲ್ಲಿ ಒಂದು ವಿಷಯ ತಿಳಿದು ಬರುತ್ತದೆ. ರಾಜನ ಆಸ್ಥಾನದಲ್ಲಿ ಕೆಲಸ ಮಾಡುತ್ತಿದ್ದ ಇಬ್ಬರು ರಾಜಕಂಚುಕಿಗಳು ರಾಜನನ್ನ ಕೊಂದು ಹಾಕುವುದಕ್ಕಾಗಿ ಕುತಂತ್ರ ಮಾಡಿ ಮಾತನಾಡುವುದನ್ನ ಕೇಳಿಸಿಕೊಂಡ ಮೊರ್ದೆಕೈ. ಮೊರ್ದೆಕೈ ರಾಜನ ಅರಮನೆಯಲ್ಲಿ ಒಬ್ಬ ಸೇವಕನಾಗಿ ಕೆಲಸ ಮಾಡುತ್ತಿದ್ದವನು, ಸೈನಿಕನಾಗಿ. ಅವನು ಇವರಿಬ್ಬರ ಮಾತುಗಳನ್ನ ಕೇಳಿಸಿಕೊಂಡು ಅದನ್ನ ಆ ರಾಜನ ಮಂತ್ರಿಗೆ ತಿಳಿಸಿ ರಾಜನು ಅವರಿಬ್ಬರು ಕಂಚುಕಿಗಳನ್ನ ಸೆರೆಮನೆಯಲ್ಲಿ ಹಾಕಿ ತನ್ನ ಪ್ರಾಣವನ್ನ ಉಳಿಸಿಕೊಳ್ಳುತ್ತಾರೆ. ಇಲ್ಲಿ ಮೊರ್ದೆಕೈ, ನನಗ್ಯಾಕಪ್ಪ ಈ ವಿಷಯ, ಇದು ರಾಜನಿಗೆ ಸಂಬಂಧಪಟ್ಟದ್ದು, ಇವರು ರಾಜಕಂಚುಕಿಗಳು, ಏನಾದ್ರೂ ಮಾಡ್ಕೊಳ್ಳಿ ಎಂದು ಅವನು ಸುಮ್ಮನೆ ಹೋಗಲಿಲ್ಲ. ಒಬ್ಬನು ಒಳ್ಳೆಯದು ಮಾಡಬೇಕೆಂದು ತಿಳಿದಿದ್ದರೂ ಸಹ ಅದನ್ನು ಮಾಡದಿದ್ದರೆ ಅದು ಅವನಿಗೆ ಪಾಪವಾಗುತ್ತದೆ. ಇವತ್ತು ನಮ್ಮ ತಂದೆ ತಾಯಿಗಳು, ನಮ್ಮ ಗುರು ಹಿರಿಯರು, ನಮ್ಮ ಶಾಲಾ ಶಿಕ್ಷಕರು, ನಮ್ಮ ಆಧ್ಯಾತ್ಮಿಕ ಸೇವಕರು, ದೇವರ ಧರ್ಮ ಕೇಂದ್ರದ ಗುರುಗಳು ಅಥವಾ ನಿನ್ನ ಸ್ನೇಹಿತರು ಯಾರದೋ ಬಗ್ಗೆ ಯಾರೋ ಕುತಂತ್ರ ಮಾಡ್ತಾ ಇದ್ದಾರೆ, ಪಿತೂರಿ ಮಾಡ್ತಾ ಇದ್ದಾರೆ, ಅವರ ವಿರುದ್ಧ ಕೆಟ್ಟ ಆಲೋಚನೆಗಳನ್ನ ಮಾಡ್ತಾ ಇದ್ದಾರೆ ಎಂಬ ವಿಷಯ ನಮಗೆ ತಿಳಿದಾಗ ನಾವು ತಕ್ಕ ಸಮಯದಲ್ಲಿ ಅದನ್ನ ಸಂಬಂಧಪಟ್ಟ ವ್ಯಕ್ತಿಗೆ ತಿಳಿಸಿ ಎಚ್ಚರಿಕೆಯನ್ನು ಕೊಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. Praise the Lord. ಇಲ್ಲಿ ನೋಡಿ, ಮೊರ್ದೆಕೈ ಒಬ್ಬ ಸಾಮಾನ್ಯ ಸೈನಿಕನಾಗಿದ್ದರೂ ಸಹ ಅರಸನಿಗೆ ಪ್ರಾಣಕ್ಕೆ ಅಪಾಯವಿದೆ, ಅರಸನ ವಿರುದ್ಧ ಇವರಿಬ್ಬರು ಕುತಂತ್ರ ಮಾಡುತ್ತಾರೆ ಎಂಬ ವಿಷಯ ತಿಳಿದು ಬಂದಾಗ ಕೂಡಲೇ ಆ ವಿಷಯವನ್ನ ಮಂತ್ರಿಗಳ ಮೂಲಕ ಅರಸನ ಕಿವಿಗೆ ತಲುಪುವಂತೆ ಮಾಡಿ ಅರಸನ ಪ್ರಾಣವನ್ನೇ ಕಾಪಾಡಿದ. Praise the Lord, hallelujah. ಹೀಗೆ ಮಾಡಿದ್ದರಿಂದ ಆತನಿಗೆ ಸನ್ಮಾನ ಮಾಡಬೇಕಾಗಿತ್ತು. ಆ ಕೆಲವು ಘಟನೆಗಳ ನಿಮಿತ್ತ ಮಾಡದೆ ಹೋಗಿದ್ದುದನ್ನ ದೇವರು ಎಂದಿಗೂ ಮರೆಯುವುದಿಲ್ಲ, ದೇವರು ಎಂದಿಗೂ ಮರೆಯುವುದಿಲ್ಲ. ಮನುಷ್ಯ ನಿಮ್ಮನ್ನ ಸನ್ಮಾನ ಮಾಡದೆ ಹೋದರು ನೀವು ಮಾಡಿದ ಸತ್ಕಾರ್ಯಕ್ಕೆ ದೇವರು ತಕ್ಕ ಸಮಯದಲ್ಲಿ ಸನ್ಮಾನವನ್ನ ನೀಡುತ್ತಾರೆ. ಎಂಥ ಸಮಯದಲ್ಲಿ ಮೊರ್ದೆಕೈಗೆ ದೇವರು ಸನ್ಮಾನ ಮಾಡಿಸ್ತಾರೆ ಅಂದರೆ ಅವನ ಆಪತ್ತಿನ ಸಮಯದಲ್ಲಿ ಅವನನ್ನು ಸಂರಕ್ಷಿಸಿ ಘನಪಡಿಸಿ ಮೇಲಕ್ಕೆತ್ತಿ ಮಹಿಮೆ ಪಡಿಸುತ್ತಾರೆ. Praise the Lord. ಮೊರ್ದೆಕೈಗೆ ವಿರುದ್ಧವಾಗಿ ಹಾಮಾನನು ಕುತಂತ್ರ ಮಾಡುವ ಸಮಯದಲ್ಲಿ, ಆ ಸಮಯದಲ್ಲಿ ಹಾಮಾನನು ರಾಜನ ಪ್ರಧಾನ ಮಂತ್ರಿ ಬರ್ತಾನೆ. ಹಾಮಾನನಿಗೆ ಹೇಳುತ್ತಾರೆ, ರಾಜನಿಗೆ ಸತ್ಕಾರ್ಯವನ್ನ ಮಾಡಿದ ವ್ಯಕ್ತಿಯನ್ನ ನಾನು ಹೇಗೆ ಗೌರವಿಸಬೇಕೆಂದು ಕೇಳುವಾಗ ಹಾಮಾನ ಹೇಳ್ತಾನೆ, ನಾನು ರಾಜನಿಗೆ ತುಂಬಾ ಕ್ಲೋಸ್ ಫ್ರೆಂಡ್, ನನ್ನನ್ನಲ್ಲದೆ ಬೇರಾರಿಗೆ ರಾಜ ಸನ್ಮಾನ ಮಾಡುತ್ತಾನೆ ಎಂದು. ರಾಜ ರಾಜನಿಗೆ ಒಳ್ಳೆಯ ಕಾರ್ಯ ಮಾಡಿದ ವ್ಯಕ್ತಿಯನ್ನ ರಾಜನ ಸಿಂಹ ರಥದಲ್ಲಿ ಕೂರಿಸಿ, ರಾಜನ ವಸ್ತ್ರಗಳನ್ನ ಅವನಿಗೆ ಉಡಿಸಿ, ಆಡಂಬರದಿಂದ ಆ ಅವನ ಮುಂದೆ ಒಬ್ಬ ವ್ಯಕ್ತಿ ಕೂಗುತ್ತಾ ಹೋಗಬೇಕು, ರಾಜನಿಂದ ಸನ್ಮಾನಕ್ಕೆ ಒಳಗಾದ ವ್ಯಕ್ತಿ ಈತ, ರಾಜನು ಈತನನ್ನು ಗೌರವಿಸುತ್ತಿದ್ದಾನೆ, ಸನ್ಮಾನಿಸುತ್ತಿದ್ದಾನೆ ಎಂದು ರಾಜ ಬೀದಿಯಲ್ಲಿ ಮೆರವಣಿಗೆ ಬರಬೇಕೆಂದು. ಅದ್ಭುತಕರವಾದ ಒಂದು ಒಂದು ಅನುಭವ. ಆಗ ರಾಜ ಹೇಳ್ತಾನೆ, ಹೌದಾ, ನೀನು ಈಗ ಹೇಳಿದ ಎಲ್ಲಾ ಕೆಲಸವನ್ನ ಅರಮನೆಯ ಬಾಗಿಲಲ್ಲಿ ಕುಳಿತಿರುವ ಮೊರ್ದೆಕೈಯನ್ನ ಕರೆದು ಅವನಿಗೆ ಇದೆಲ್ಲವನ್ನ ಮಾಡು, ಮಾಡಿಸು. ಆಮೇಲೆ ನಿಂತನೇ ಹೇಳಿದ್ದು, ನೀನೇ ಮುಂದೆ ನಿಂತು ಇದೆಲ್ಲವನ್ನ ಮಾಡು ಎಂಬುದಾಗಿ. ಎಂತ ಸನ್ಮಾನ! ಶತ್ರುಗಳ ಮುಂದೆ ನಿನಗೆ ಔತಣವನ್ನ ಏರ್ಪಡಿಸುವೆನು. ಶತ್ರುಗಳನ್ನ ಇರಿಸಿಕೊಂಡು ದೇವರು ತನ್ನ ಯೋಜನೆಯನ್ನ ಸಫಲಗೊಳಿಸುವವರಾಗಿದ್ದಾರೆ. ಅದ್ಭುತಕರವಾದ ಒಂದು ಘಟನೆ. ಆ ಸಮಯದಲ್ಲಿ ಹಾಮಾನನಿಗೆ ಮೊರ್ದೆಕೈ ಮೇಲೆ ಶತ್ರುತ್ವ ಇದ್ದರೂ ಸಹ ರಾಜನ ಮಾತಿಗೆ ಎದುರುತ್ತರ ಕೊಡದೆ ಮೊರ್ದೆಕೈಯನ್ನ ಸಿಂಹಾಸನದಲ್ಲಿ ಕುಳ್ಳಿರಿಸಿ, ರಥದಲ್ಲಿ ಕುಳ್ಳಿರಿಸಿ, ರಾಜವಸ್ತ್ರವನ್ನ ಧರಿಸಿ ಊರು ಇಡೀ ಮೆರವಣಿಗೆ ಕರೆದುಕೊಂಡು ಬರುತ್ತಾ ಇವನು ಕೂಗಿ ಹೇಳುತ್ತಾನೆ, ಇವನು ರಾಜನಿಂದ ಸನ್ಮಾನಿಸಲ್ಪಟ್ಟಂತ ವ್ಯಕ್ತಿ ಎಂಬುದಾಗಿ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಭಯಪಡಬೇಡಿ. ಶತ್ರುಗಳು ಅನೇಕರಿರಬಹುದು, ಆದರೆ ದೇವರು ನಮ್ಮ ಪಕ್ಷದಲ್ಲಿರುವಾಗ ನಮಗೆ ಯಾವ ಹಾನಿಯೂ ಸಂಭವಿಸಲಾರದು. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ನಿಮ್ಮ ಬಲಾಢ್ಯವಾದ ಕರಗಳಿಗೆ ಸಮರ್ಪಿಸುತ್ತೇನೆ. ನನ್ನ ಸೇವೆ ಮಾಡುವವನು ನನ್ನ ಪಿತನಿಂದ ಸನ್ಮಾನಿಸಲ್ಪಡುತ್ತಾನೆ ಎಂದು ಪ್ರಭು ಯೇಸು ನುಡಿದ ರೀತಿಯಲ್ಲಿ ದೇವರ ಸೇವೆ ಮಾಡುವ, ದೇವರ ರಾಜ್ಯಕ್ಕಾಗಿ ದುಡಿಯುವ ಪ್ರತಿಯೊಬ್ಬ ವ್ಯಕ್ತಿಗಳು, ಪ್ರತಿಯೊಂದು ಕುಟುಂಬಗಳು ಒಂದಲ್ಲ ಒಂದು ವಿಧದಲ್ಲಿ ಡೈರೆಕ್ಟ್ ಆಗಿ ಇಂಡೈರೆಕ್ಟ್ ಆಗಿ ಪ್ರಾರ್ಥನೆ ಮೂಲಕ ದೇವರ ರಾಜ್ಯ ಎಬ್ಬಿಸಲ್ಪಡಬೇಕೆಂದು ಪ್ರಾರ್ಥಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರನ್ನು ಅಭಿಷೇಕಿಸಿ, ಅವರನ್ನು ತಕ್ಕ ಸಮಯದಲ್ಲಿ ಸನ್ಮಾನಿಸಿ, ಗೌರವಿಸಿ, ಮಹಿಮೆ ಪಡಿಸಿ, ಶತ್ರುಗಳ ಹಿಡಿತದಿಂದ ಅವರನ್ನು ಸುರಕ್ಷಿತವಾಗಿ ಕಾಯ್ದು ಕಾಪಾಡಿರಿ. ತಾವು ಮಾಡುತ್ತಿರುವ ಸತ್ಕಾರ್ಯಗಳಲ್ಲಿ ಸೋತು ಹೋಗದೆ ಇನ್ನೂ ಹೆಚ್ಚಾದ ರೀತಿಯಲ್ಲಿ ಅವರು ಸತ್ಕಾರ್ಯಗಳನ್ನ, ಸೇವೆಯನ್ನ ಮಾಡುವಂತೆ ಒಬ್ಬೊಬ್ಬರನ್ನ ಬಲಪಡಿಸಿರಿ. ಮಾನುಷಿಕ ರೀತಿಯಲ್ಲಿ ಬಿತ್ತನೆ ಮಾಡುವವನು ನಾಶನವೆಂಬ ಫಲವನ್ನ ಕೊಯ್ಯುತ್ತಾನೆ. ಪವಿತ್ರಾತ್ಮರ ಸ್ವಭಾವದಲ್ಲಿ ಸತ್ಕಾರ್ಯಗಳನ್ನ ಕೈಗೊಳ್ಳುವವನು ನಿತ್ಯ ಜೀವ ಎಂಬ ಫಲವನ್ನ ಕೊಯ್ಯುತ್ತಾನೆ. ಪ್ರಭು ಯೇಸು ನುಡಿದರು, ಈ ಲೋಕದಲ್ಲಿ ನನ್ನ ಸೇವೆ ಮಾಡಿದ್ದೆ ಆದರೆ, ನನ್ನನ್ನ ನೀವು ಮಹಿಮೆ ಪಡಿಸಿದ್ದೆ ಆದರೆ, ನನ್ನ ತಂದೆಯ ಸಿಂಹಾಸನದಲ್ಲಿ ನನ್ನೊಟ್ಟಿಗೆ ಕುಳಿತುಕೊಳ್ಳುವ ಗೌರವವನ್ನು ನಿಮಗೆ ಕೊಡುತ್ತೇನೆಂದು ವಾಗ್ದಾನ ಮಾಡಿದ್ದೀರಿ. ಪ್ರಭು ಯೇಸುವೆ, ಸತ್ಕಾರ್ಯಗಳನ್ನ ಕೈಗೊಳ್ಳಲು ನಮಗೆ ಬೇಕಾದ ಕೃಪೆಯು ಅಭಿಷೇಕವು ಈ ಸಮಯದಲ್ಲಿ ಯಥೇಚ್ಛವಾಗಿ ಸುರಿಸಲ್ಪಡಲಿ. ನಮಗಲ್ಲ ಕರ್ತನೆ, ನಮಗಲ್ಲ, ಎಲ್ಲಾ ಸ್ತುತಿ ಸ್ತೋತ್ರ ಘನಮಾನ ನಿಮ್ಮೊಬ್ಬರಿಗೆ ಸಲ್ಲುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.